ಕೇಕ್ ತಿಂದು ಮೂವತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥ, ಹೆಡ್ ಮಾಸ್ಟರ್ಗೆ ಬಿಇಒ ಕ್ಲಾಸ್. ಕೇಕ್ ತಿಂದು ಮೂವತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥರಾದ ಘಟನೆ ಹುಣಸೂರು ತಾಲೂಕು ಬೋಳನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಶ್ರೀ ಮಂಜುನಾಥ ವಿದ್ಯಾಸಂಸ್ಥೆ ಶಾಲಾ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಹೊಸ ವರ್ಷದ ಅಂಗವಾಗಿ ಜನವರಿ ಒಂದರಂದು ಕೇಕ್ ಕಟ್ ಮಾಡಿ ಮಕ್ಕಳಿಗೆ ವಿತರಿಸಿದ್ದಾರೆ. ಉಳಿದಿದ್ದನ್ನ ಬಿಸಾಡದೆ ಉಳಿಸಿಕೊಂಡಿದ್ದಾರೆ. ಎರಡು ದಿನವಾಗಿದ್ದ ಕೇಕ್ ಅನ್ನ ಮಕ್ಕಳು ತಿಂದಿದ್ದಾರೆ ಅಂತ ಹೇಳಲಾಗಿದೆ. ಕೇಕ್ ಸೇವಿಸಿದ ನಂತರ ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಕೂಡಲೇ ಬೋಳನಹಳ್ಳಿಯ ಆಯುಷ್ಮಾನ್ ಆರೋಗ್ಯ ಕೇಂದ್ರಕ್ಕೆ ರವಾನಿಸಲಾಗಿದೆ. ಅಲ್ಲಿಯ ವೈದ್ಯರಾದ ಡಾಕ್ಟರ್ ದ್ರಾಕ್ಷಾಯಿಣಿರವರು ಚಿಕಿತ್ಸೆ ನೀಡಿದ್ದಾರೆ. ಸದ್ಯ ಮಕ್ಕಳು ಚೇತರಿಸಿಕೊಂಡಿದ್ದು ಅಪಾಯದಿಂದ ಪಾರಾಗಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವರವರು ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಇನ್ನು ನಿರ್ಲಕ್ಷ್ಯತೆ ವಹಿಸಿದ್ದ ಶಾಲಾ ಮುಖ್ಯೋಪಾಧ್ಯಾಯರಾದ ಅಶ್ವಥ್ ರವರಿಗೆ ಬಿಇಒ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಏನು ಸರ್, ಪಬ್ಲಿಕ್ ಮಾಡಿಲ್ಲ ಸರ್. ಇದಾ ನಲ್ವತ್ತು ಜನ ಮೇಲೆ.
ಡಾಂಪೆರಿಡಾನ್ ಮಾತ್ರೆ ಬೇಕಿತ್ತು ಕಣಪ್ಪ. ಶಶಿ.
ಬೇದಿ
ಏನಾಯಿತು?
ಬೇದಿ.
ಹಾಂ ಹಾಂ ಹೇಗಾಯ್ತು ಪುಟ ಅದು?
ವಾಮಿಟ್ ಆಗಿಲ್ಲ, ವಾಮಿಟ್ ಆಗಿಲ್ಲ. ಬರೀ ಬೇದಿ.
ಹ್ಞೂ ಪುಟ, ಈಗ ನೀನು ಕೇಕ್ ತಿಂದ್ರಿ ಅಂತ ಹೇಳ್ತಿದ್ದಾರೆ, ಏನಾಯಿತು ಅಲ್ಲಿ ಶಾಲೆಯಲ್ಲಿ? ಎಷ್ಟು ಜನ ಇದ್ರಿ ಪುಟ?
ಸರ್, ನೂರ ಹದಿನಾರು ಜನ.
ಹಾಂ,
ಸರ್, ನೂರ ಹದಿನಾರು ಜನ ರೀ.
ನೂರ ಜನ ಜನಕ್ಕೂ ಇದೇ ಥರ ಆಗಿದೆಯಾ? ಎಷ್ಟು ಜನಕ್ಕಾಗಿದೆ ಪುಟ?
ಏಯ್ತ್ ನೈನ್ತ್ ಅವ್ರು ಮಾತ್ರ.
ಹ್ಞೂ ಏನಾಯ್ತು ಆ್ಯಕ್ಚುಲಿ ಅದು?
ಸರ್, ಗೊತ್ತಿಲ್ಲ.
ಹ್ಞೂ ಒಟ್ನಲ್ಲಿ ಬೇದಿ ಆಗಿದೆ ಅಷ್ಟೇ.
ಹ್ಞೂ, ಹೊರ್ಗಡೆಯಿಂದ ಕೇಕ್ ತಂದಿದ್ವಿ.
ಹೊರಗಡೆಯಿಂದ ಕೇಕ್ ತಿನ್ಕೊಬಂದ್ರ? ಸ್ಕೂಲಲ್ಲಿ ಏನಾದ್ರು ತಿಂದಿದ್ರಾ? ಏನು ಮಾಡಿಲ್ಲ. ಓಕೆ, ಅಷ್ಟು ಜನ ಎಲ್ಲೋಗಿದ್ರಿ ಹಾಗಾದರೆ ನೂರೈವತ್ತು ಜನ?
ನಾವು ವರ್ಷ ವರ್ಷ ದಿನ ಕೇಕ್ ಎಸ್ತಿದ್ವಿ.
ಹ್ಞೂ ಓಕೆ, ನಿಮ್ಮ ಮಾಸ್ಟ್ರು ಬಿಟ್ರಾ ಹೊರಗಡೆ ಹೋಗೋದಕ್ಕೆ ನಿಮ್ಮ ನೂರೈವತ್ತು ಜನಕ್ಕೆ?
ಸರ್, ಇಲ್ಲ.
ಬಿಡ್ಲಿಲ್ವಾ? ನೀವೆಲ್ಲ ಹೆಂಗೆ ಹೋದ್ರಿ ಹಾಗಾದರೆ?
ಸರ್, ಅಲ್ಲೇ ಮಾಡ್ದೋ ಕ್ಲಾಸಲ್ಲಿ ಮೂರು ಗಂಟೆ ಮೇಲೆ ಕೇಕನ್ನು.
ಕೇಕ್ ಕ್ಲಾಸಲ್ಲೇ ಕಟ್ ಮಾಡಿದ್ರಾ? ಓಕೆ, ಏನಾಯಿತು ಆ್ಯಕ್ಚುಲಿ ಅಲ್ಲಿ? ಎಲ್ಲ ತಿಂದ್ರ ಆವಾಗ ಕೇಕು?
ಎಲ್ಲ ತಿಂದು.
ಹ್ಞೂ ತಿಂದಮೇಲೆ ಈ ಥರ ಆಗಿರೋದಾ?
ಅನ್ಕೊಂಡಿದೀನಿ ಕಣಪ್ಪ, ಇವತ್ತು ಇಡ್ಬೇಕು ಅನ್ಕೊಂಡಿದೀನಿ ನಾನು. ನಮ್ ಸೀನಿಯರ್ ನಮ್ಮ ಇವ್ರು ಸಿ ಎನ್ ಹೊಸ ನನ್ ಸ್ಟಾಫ್ ನರ್ಸ್ ಬೇರೆ ಇಲ್ವಲ್ಲಪ್ಪ.
ಅಮೂಲ್ಯ.
ಇದು ನಿಮ್ಗೆ ದುಡ್ಡು ಕೊಟ್ಟವ್ರು ಯಾರು?
ನಾನು ನಮ್ಮಿಬ್ರು ಸಿ ಎಚ್ ಓಸು, ನಮ್ಮ ಸೀನಿಯರು, ನಮ್ಮ ಸಿಸ್ಟರು ಹೇಳ್ತೀವಿ.
ನವೀನ್. ಕೇಕ್ ಯಾರು ತಗೊಂಬಂದ್ರಿ ನೀವು? ಕಟ್ ಇನ್ನೇನು
ಯಾವ್ದು ಅದಾದ್ಮೇಲೆ ಇಷ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡಕ್ ಯಾವ್ದು ಸ್ಯಾಂಪಲ್ ಇಲ್ಲ, ಎಲ್ಲಾನು ಸ್ಟಾಪ್
ನೋಡಿ, ಟೀಚರ್ಗಳು ಅವೆಲ್ಲ.
ಆ್ಯಕ್ಚುಲಿ ನೋಡ್ತಾ ಇದ್ದೀವಿ.
ಗೊತ್ತಿಲ್ಲ. ಬೆಳಗ್ಗೆ ಬಂದಾಗ ವಾಂತಿ ಬೇದಿ ಅಂತ ಮಕ್ಕಳು ಮೂರ್ ಜನ ಬಂದ್ರು. ಆಮೇಲೆ ಅವ್ರಿಗೆ ಇಮಿಡಿಯೇಟ್ ಟ್ರೀಟ್ಮೆಂಟ್ ಶುರು ಮಾಡಿದೆ ನಾನು. ಆಮೇಲೆ ಸ್ಟಾಫ್ ಎಲ್ಲ ಟ್ರೈ ಇದಕ್ಕೆ ಹೋಗಿದ್ರು ಲಾರ್ವಸ್, ಎಲ್ಲಾ ಸ್ಟಾಫ್ಗಳನ್ನು ಕರ್ಸ್ಕೊಂಡೆ. ಆಮೇಲೆ ಇಮಿಡಿಯೇಟ್ ಆಗಿ ಸ್ಕೂಲ್ ಅವ್ರನ್ನ ಟೀಚರ್ಸ್ನೆಲ್ಲ ಕರ್ಸ್ದೆ. ಊರೊಂದಷ್ಟು ಪಂಚಾಯತಿ ಅವ್ರಿಗೆ ಹೇಳಿದೆ. ಎಲ್ಲಾರ ಸಹಕಾರದಿಂದ ಇಷ್ಟು ಮಕ್ಕಳನ್ನು ಆಮೇಲೆ ಹಿಂದಿಂದನೇ ಹಿಂದಿಂದನೇ ಮಕ್ಕಳು ಬರಕ್ ಶುರುವಾದವು. ಎಲ್ಲಾರ್ಗು ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸಫಿ ಸ್ಟೇಬಲ್ ಆದ್ಮೇಲೆ ಕೇಸ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾ ಇದ್ದೀನಿ.
ಮೇಡಮ್, ಏ ಯಾವುದರಿಂದ ಬಂದಿದೆ ಅಂತ ಆಯ್ತು?
ಮೋಸ್ಟ್ ಹುಡುಗ ಆಮೇಲೆ ಮಕ್ಕಳುಗಳನ್ನ ಸ್ವಲ್ಪ ಸ್ಟೇಬಲ್ ಆದ್ಮೇಲೆ ಮಕ್ಕಳನ್ನೆಲ್ಲ ಕೇಳಿದೆ. ನಿನ್ನೆ ಕೇಕ್ ಕಟ್ ಮಾಡಿ ತಂದು ಎಲ್ಲ ಕೇಕ್ ತಿಂದು ಮಕ್ಳಿಗೆ ಬಂದಿದೆ ಅಂತ ಹೇಳಿದ್ರು.
ಓಕೆ ಓಕೆ ಎಷ್ಟು ಜನ ಸ್ಟೂಡೆಂಟ್ಗೆ ಈ ಥರ ಆಗಿದೆ?
ಒಟ್ಟಿಲ್ಲಿ ನನಗೆ ನಾನ್ ಟ್ರೀಟ್ ಮಾಡಿರೋದು ಮೂವತ್ತಾರು ಮೂವತ್ತಾರು ಕೇಸ್ ಏನೋ ನನ್ ಲೆಕ್ಕ ಇರೋದು.
ಮೂವತ್ತು ತರ್ಟಿ ಫೈವ್ ಆಗಿದೆ ಮ್ಯಾಮ್.
ಓಕೆ
ಆರ್ ಮಕ್ಳು ಮನೆಗೆ ಅವ್ರು ಸ್ವಲ್ಪ ಸ್ಟೇಬಲ್ ಇದ್ರು. ಅವ್ರು ಕೇಳಿದೆ, ನಿಮ್ಗೆ ಯಾಕೆ ಜಾಸ್ತಿ ಆಗ, ನಾವು ಸ್ವಲ್ಪ ತಿಂದ್ವಿ, ನಮ್ಗೆ ಇಷ್ಟ ಆಗ್ಲಿಲ್ಲ ಕೇಕು ಅಂದ್ರು. ಕಡಿಮೆ ಆಗಿದೆ, ಸ್ವಲ್ಪ ತಿಂದವ್ಕೆ ಈಗ ಆಗಿದೆ ಅಷ್ಟೇ. ಮೋಸ್ಟ್ ಪ್ರಾಬ್ಲಿ ಏನಾಗಿದೆಯೋ ಫುಡ್ ಪಾಯ್ಸನ್ ಇರ್ಬೋದು. ಅದಕ್ಕೆ ಈ ನಮ್ ನನಗೆ ಬೆಳಗ್ಗೆ ಯಾರು ಇಲ್ಲ, ಕೇಸ್ ಸ್ಟೇಬಲ್ ಆದ್ರೆ ಸಾಕು ಅಂತ ಟ್ರೀಟ್ಮೆಂಟ್ ಶುರು ಮಾಡ್ಬಿಟ್ಟಿದ್ವಿ. ಸ್ಯಾಂಪಲ್ ಕಲೆಕ್ಷನ್ ಮಾಡಿದೀವಿ, ಕಳ್ಸ್ಕೊಟ್ಟಿದೀವಿ. ಅದ್ರ ರಿಪೋರ್ಟ್ ಬರ್ಬೇಕು
ಓಕೆ, ಹಾಗಾದರೆ ಕೇಕಿಂದ ಬಂದಿದೆ ಅಂತ ನಾ ರೇಷನ?
ಅಂತ ಅನ್ಕೊಂಡಿದೀನಿ, ನೋಡೋಣ, ರಿಪೋರ್ಟ್ ಬರ್ಬೇಕು.
ಅದು ರಿಪೋರ್ಟ್ ಬಂದ
ಮಕ್ಕಳು ಹೇಳಿದ್ದು ಹಂಗಂತ ಹೇಳಿದ್ರು. ಎಲ್ಲ ಮಕ್ಕಳು ಏನ್ ತಿಂದ್ರಿ ಅಂತ ಕೇಳಿದೆ, ಮಕ್ಕಳೆಲ್ಲ ಅದೇ ಹೇಳಿದ್ರು. ಹುಷಾರ್ ತಪ್ಪದ್ ಮಕ್ಕಳು ಮಾತ್ರ ಕೇಳಿದ್ದು, ಬೇರೆ ಯಾರನ್ನೂ ಕೇಳಲಿಲ್ಲ ನಾನು.
ಓಕೆ,
ಹ್ಮ್.
ಹೆಸರೇನು? ಹಾ, ಹ್ಞೂ. ಎಲ್ಲಿ ತಿಂದ್ರಿ ನೀವು? ಎಲ್ಲ ತಾಯಿ ಕೇಕ್ ತಿನ್ನೋದೆಲ್ಲಿ? ಹಾ, ಎಲ್ಲಿ ಎಲ್ಲಿ?
ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್.
ಇಲ್ಲ, ಸ್ಕೂಲಲ್ಲೇ ಅಲ್ಲೇ. ಎಷ್ಟು ಜನಕ್ಕೆ ಆಯ್ತಂಗ? ಎಷ್ಟು ಜನಕ್ಕೆ ಒಟ್ಟು ಗೊತ್ತಿಲ್ಲ. ನಿಮ್ಮಲ್ಲಿ ನಿಮ್ಗಾಗಿದೆ. ಈಗ ಆರಾಮ? ಇದೆಲ್ಲ ತಿನ್ಬಾರ್ದು. ಊಟ ಮಾಡ್ಕೋಬೇಕು, ಬಿಸಿ ಊಟ ಮಾಡ್ಕೋಬೇಕು, ಚೆನ್ನಾಗಿ ಹೋಗ್ಬೇಕು. ತಂದೆ ತಾಯಿ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ಬಾರ್ದು ಮಕ್ಕಳಿಗೆ. ಕೊಡದಂಗೆ ಹೆಂಗೆ ತಗೊಂಡ್ರೆ ಅಂಗಡಿಯಲ್ಲಿ ಬೇಕ್ರಿಲಿ?